ಹಲೋ ಸರ್, ನಮಸ್ಕಾರ.
ಓ ನಮಸ್ತೆ ನಮಸ್ತೆ ಮೇಡಮ್, ನಮಸ್ತೆ.
<laughs> ಹೇಗಿದ್ದೀರಾ ಸರ್?
ಚೆನ್ನಾಗಿದೆ ಮೇಡಮ್, ನೀವು ಹೇಗಿದ್ದೀರಾ Madam?
Yes sir, first class. ಹೇಳಿ ಹೇಳಿ ಸರ್.
ನಮ್ಮ ಹೆಸರು ಪ್ರಕಾಶ್ ಅಂತ.
ಎಸ್, ಎಲ್ಲರಿಗೂ ಗೊತ್ತಿರುವಂಥದ್ದು.
ನಮ್ಮ <laughs> ನಮ್ಮ ಶಾಪ್ ನೇಮ್ ಬಂದು ಕಂಚಿಕೋ ಕೀರ್ತಿ ಶುಭಲಕ್ಷ್ಮಿ ಸಿಲ್ಕ್ಸ್ ಅಂತ.
ಹಾಂ ಹಾಂ
ಈ ನಮ್ಮ ಶಾಪ್ ಬಂದು ನಮ್ಮ Shubhalakshmi silks second second branch ಆಗಿರುತ್ತೆ.
ಓಕೆ
ಈ ಎರಡು ಶಾಪ್ ಬಂದು Bengaluru Chickpet Rajatha Complex ಅಲ್ಲಿ ಬರುತ್ತೆ, ಬೇರೆ ಎಲ್ಲೂ ನಮ್ಮ ಶಾಪ್ ಇರಲ್ಲ. ಅದಕ್ಕೂ ಮುಂಚೆ ನಮ್ಮ ಸಮಸ್ತ ನಾಡಿನ ಜನತೆಗೆ ನಮ್ಮ ಶುಭಲಕ್ಷ್ಮಿ ಸಿಲ್ಕ್ಸ್ ಕಡೆಯಿಂದ, Mode On channel ಕಡೆಯಿಂದ ವಂದನೆಗಳನ್ನ ಹೇಳ್ತಾ ಇವತ್ತಿನ ಸ್ಟಾರ್ಟ್ ಮಾಡೋಣ. ಜೊತೆಗೆ ಇನ್ನೊಂದು ವಿಷಯ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ನೀವು ಚಿಕ್ಕಪೇಟೆಗೆ ಬಂದಾಗ ಸಾಕಷ್ಟು ಜನ ಕನ್ಫ್ಯೂಷನ್ ಮಾಡ್ತಾರೆ, ಜೊತೆಗೆ ರೋಡ್ದಕ್ಕೂ ಕರಿ ಹೊಡ್ತಾರೆ. ಜೊತೆಗೆ ನಮ್ಮ Rajatha Complex ಎಂಟ್ರಿ ಆಗಿ ಆ ಮೆಟ್ಲತ್ತ ಸ್ಪಾಟಲ್ಲಿ ನಮ್ಮ ಶಾಪ್ ಬರಲ್ಲ. ಆ ಮೆಟ್ಲತ್ತಿ ಸ್ವಲ್ಪ ಒಳಗಡೆ ಬಂದು ಫಸ್ಟ್ ಲೆಫ್ಟ್ ತೊಗೊಂಡ್ರೆ ನಮ್ಮ ಬೋರ್ಡ್ ಹಾಕಿರ್ತೀವಿ ಕಂಚಿ ಕೋ ಕೀರ್ತಿ ಶುಭಲಕ್ಷ್ಮಿ ಸಿಲ್ಕ್ಸ್ ಅಂತ. ಇದು ಕನ್ಫ್ಯೂಷನ್ ಆಯ್ತಾ, ನೇರವಾಗಿ ನಮ್ಮ ನಂಬರಿಗೆ ಕಾಲ್ ಮಾಡಿ, ನಾವೇ ಬಂದು ಪಿಕ್ ಮಾಡಿ ಬೆಸ್ಟ್ ಸೆಲೆಕ್ಷನ್ಸ್ ಕೊಟ್ಟು ಬೆಸ್ಟ್ ಪ್ರೈಸ್ ಕೊಟ್ಟು ಖುಷಿ ಖುಷಿಯಾಗಿ ಕಳ್ಸ್ಕೊಡ್ತೀವಿ ಅಂತ ಹೇಳ್ತಾ ಬನ್ನಿ ಇವತ್ತಿನ ಸ್ಟಾರ್ಟ್ ಮಾಡೋಣ. ನಮ್ಮಲ್ಲಿ ನಿಮಗೆ ಜೊತೆಗೆ ನಮ್ಮಲ್ಲಿ ನಿಮಗೆ blouse stitching, gown stitching, aari works ಇದನ್ನು ಕೂಡ ನಾವು ನಿಮಗೆ ಮಾಡ್ಕೊಡ್ತೀವಿ. ನಮ್ಮಲ್ಲಿ ನಿಮಗೆ ಇನ್ನೂರೈವತ್ತು ರೂಪಾಯಿಂದ ಅರವತ್ತು ಸಾವಿರ ರೂಪಾಯಿವರೆಗೂ ಎಲ್ಲ ವಿಧವಾದ ಸಾರೀಸ್, ಅಂದರೆ ಗಿಫ್ಟಿಂಗ್ ಹಿಡಿದು ಅಪ್ ಟು ವೆಡ್ಡಿಂಗ್ವರೆಗೂ ಪ್ರತಿಯೊಂದು ವೆರೈಟೀಸು ಸಿಕ್ಕತ್ತೆ ಅಂತ ಹೇಳ್ತಾ ಬನ್ನಿ ಇವತ್ತಿನ ಸ್ಟಾರ್ಟ್ ಮಾಡೋಣ. ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ತೋರಿಸ್ತೀನಿ ಒಂದು ಮೂರು ಸಾವಿರ ರೂಪಾಯಿಂದ ಆರು ಸಾವಿರ ರೂಪಾಯಿ ಒಳಗಡೆ ಬರ್ತಕ್ಕಂಥ ವೆರೈಟೀಸ್ನ ತೋರಿಸ್ತೀನಿ, ನೋಡೋಣ ಬನ್ನಿ Madam.
okay sir. Yes sir.
ನೋಡಿ, ಈಗ ನಾನು ನಿಮಗೆ ತೋರಿಸೋ ಒಂದು crepe saree, premier crepe saree ಕೊಡ್ತಾ ಇದ್ದೀನಿ. ಇದರಲ್ಲಿ ಎಲ್ಲ ವೆರೈಟಿ ಮಿಕ್ಸಲ್ಲಿ ಕೊಡ್ತೀನಿ. ಇದು ಬಂದು ನಿಮಗೆ ಮೂರು ಸಾವಿರ ರೂಪಾಯಿ ರೇಂಜಲ್ಲಿ ಬರುತ್ತೆ.
ಹಾಂ ಹಾಂ super.
Complete premier quality crepe saree madam ಇದು.
ಓಕೆ.
ನೀವು ಕ್ವಾಲಿಟಿ ಫೀಲ್ ಮಾಡೋದು ಬೇಕಾದ್ರೆ ನೀವು ಇದು ಅಷ್ಟು ಚೆನ್ನಾಗಿದೆ ಕ್ವಾಲಿಟಿ. ಬೆಲೆನೂ ಕೂಡ ತುಂಬ ರೀಸನಬಲು, ತ್ರೀ ತೌಸಂಡ್ ರುಪೀಸ್ ರೇಂಜಲ್ಲಿ ಬರುತ್ತೆ ನೋಡಿ.
ಸೊ ಫ್ರೆಂಡ್ಸ್, ನೋಡ್ತಾ ಇದ್ರಲ್ಲ ಕ್ರೇಪ್ ಸಿಲ್ಕ್ ಸ್ಯಾರಿ. ನಾವು ರೆಗ್ಯುಲರ್ ಆಗಿ ಸುಬ್ಬಲಕ್ಷ್ಮಿ ಸಿಲ್ಕ್ಸ್ನ ಫಾಲೋ ಮಾಡೋರು ಗೊತ್ತಿರುತ್ತೆ, ಎಲ್ಲ ಪ್ರೈಸಲ್ಲೂ ಇವ್ರ ಹತ್ರ ಸೀರೆಗಳೆಲ್ಲ ಸಿಕ್ಬಿಡುತ್ತೆ. ಎಸ್ಪೆಷಲಿ ಕ್ರೇಪ್ ಸಿಲ್ಕ್ ಸ್ಯಾರೀಸ್ಗಳು, ಸೆಮಿ, ಪ್ರೀಮಿಯಮು, ಪ್ಯೂರ್ ಹತ್ರ ಎಲ್ಲ ಥರದ್ದು ಸಿಗುತ್ತೆ.
ಎಲ್ಲ ಥರ ನೋಡಿ
ಸೊ ಇವಾಗ ತೋ ತೋರಿಸ್ತಾ ಇರೋದು ಅಲ್ಟ್ರಾ ಪ್ರೀಮಿಯಮ್ ಆಗಿರುತ್ತೆ. ಬರೀ ತ್ರೀ ತೌಸಂಡ್ ರುಪೀಸ್ಗೆ ಒಳ್ಳೆ ಒಳ್ಳೆ ಸೀರೆಗಳು. ಇದು ಜಸ್ಟ್ ಸ್ಯಾಂಪಲ್ಸ್ ಆಗಿರುತ್ತೆ. ಇದರಲ್ಲೇ ಬೇರೆ ಬೇರೆ ಕಲರ್ಸ್ ಕಾಂಬಿನೇಷನ್ಸು, ಬೇರೆ ಬೇರೆ ಪ್ಯಾಟರ್ನ್ಸ್ ಎಲ್ಲ ಕೂಡ ಇದೆ. ಸ್ಟೋರ್ ವಿಸಿಟ್ ಮಾಡಿ ಪರ್ಚೇಸ್ ಮಾಡ್ಕೋಬೋದು. ತುಂಬ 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 ಚೆನ್ನಾಗಿದೆ. ವಿಡಿಯೋನ ಫುಲ್ಲಾಗಿ ನೋಡಿ, ದಯವಿಟ್ಟು ಸ್ಕಿಪ್ ಮಾಡೋಕ್ಕೆ ಹೋಗಬೇಡ್ರಿ.
ಮೇಡಮ್. ನೋಡಿ, ನೆಕ್ಸ್ಟ್ ನಾನು ನಿಮಗೊಂದು ಮೂರು ಸಾವಿರದ ಮುನ್ನೂರು ರೂಪಾಯಿ ರೇಂಜಲ್ಲಿ ಒಂದು ಬ್ಯೂಟಿಫುಲ್ ಕಾಂಟ್ರಾಸ್ಟ್ ಸಾರಿ ಕೊಡ್ತೀನಿ.
ಹಾಂ ಹಾಂ ಸೂಪರ್ ಆಗಿದೆ ಸರ್ ಸೀರೆ.
ಸಖತ್ತ ಸೂಪರ್ ಆಗಿದೆ ಮೇಡಮ್ ಸಾರಿ ಇದು, ಒಂದಕ್ಕಿಂತ ಒಂದು ಬ್ಯೂಟಿಫುಲ್ ನೋಡಿ.
ಹಾಂ ಹಾಂ
Colours, combinations, designs totally new ಆಗಿ ಬರುತ್ತೆ. ಬೆಲೆನೂ ಕೂಡ ತುಂಬ ರೀಸನಬಲು, ಮೂರು ಸಾವಿರದ ಮುನ್ನೂರು ರೂಪಾಯಿ ವಿತ್ ಕುಟ್ಟು ಕಾಂಟ್ರಾಸ್ಟ್ ಸಾರೀಸು ನೋಡಿ. ಒಂದಕ್ಕಿಂತ ಒಂದು ಒಂದಕ್ಕಿಂತ ಒಂದು ಸಖತ್ತಾಗಿದೆ ಮೇಡಮ್ ಇವೆಲ್ಲ ನೋಡಿ, ವೆರೈಟಿ ಆಗಿದೆ ಸಾರೀಸ್ ನೋಡಿ. ಇದೆಲ್ಲ ಬಂದು ನಿಮಗೆ ಮೂರು ಸಾವಿರದ ಮುನ್ನೂರು ರೂಪಾಯಿ ರೇಂಜಲ್ಲಿ ಬಂದ್ಬಿಡುತ್ತೆ ಮೇಡಮ್ ನೋಡಿ.
ಓಕೆ. ಸೊ ಫ್ರೆಂಡ್ಸ್, ನೋಡ್ತಾ ಇರಲ್ಲ, ತ್ರೀ ತೌಸಂಡ್ ತ್ರೀ ಹಂಡ್ರೆಡ್ ರುಪೀಸಲ್ಲಿ ಎಷ್ಟು ಬ್ಯೂಟಿಫುಲ್ ಆಗಿರುವಂಥ ಕುಟ್ಟು ಕಾಂಟ್ರಾಸ್ಟ್ ಸ್ಯಾರಿ ಅಂತ. ಯಾರಿಗಾದ್ರೂ ಬೇಕಂದರೆ ಇದನ್ನು ಕೂಡ ಬಂದು ಪರ್ಚೇಸ್ ಮಾಡಿ.
ಮೇಡಮ್ ನೋಡಿ, ನೆಕ್ಸ್ಟು ಮೂರುವರೆ ರೇಂಜಲ್ಲಿ ಒಂದು ಇನ್ನೊಂದು ಬ್ಯೂಟಿಫುಲ್ ವೆರೈಟಿ ಕೊಡ್ತಾ ಇದ್ದೀನಿ.
ಓಕೆ.
ಕಂಪ್ಲೀಟ್ ಡಿಸೈನರ್ ಸಾರಿ, ಬೆಲೆನೂ ಕೂಡ ತುಂಬ reasonable, three thousand five hundred rupees.
ಹಾಂ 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 ಹಾಂ
ಆ ವೆರೈಟಿ ಅಬ್ಸರ್ವ್ ಮಾಡಿ ಮೇಡಮ್, ಒಂದೊಂದು ಕಲರ್ಸು ಕೂಡ ಯಾವ ರೀತಿ ಬರುತ್ತೆ ಅಂದರೆ ಎಲ್ಲ ಕಂಪ್ಲೀಟ್ ಡಿಫ್ರೆಂಟ್ ವೆರೈಟೀಸ್ ಇವು ನೋಡಿ.
ಸೊ ನೋಡ್ತಾ ಇದ್ರಾ, ಚೆಕ್ಸ್ ಇದೆ, ಬೆಂಟೆಕ್ಸ್ ಬಾರ್ಡರ್ ಇದೆ, ಡಿಫ್ರೆಂಟ್ ಡಿಫ್ರೆಂಟ್ ಆಗಿರೋ ಸೀರೆಗಳು.
ತ್ರೀ ತೌಸಂಡ್ ಫೈವ್ ಹಂಡ್ರೆಡ್ ರುಪೀಸ್ಗೆ ಬ್ಯೂಟಿಫುಲ್ ಸ್ಯಾರೀಸ್ ನೋಡಿ.
ಸೊ ಸ್ಯಾರಿ ಬುಟ್ಟ ಸ್ಯಾರೀಸ್ ಕೂಡ ಇಲ್ಲಿ ಅವೈಲೇಬಲ್ ಇದೆ. ಈ ಪ್ರೈಸ್ಗೆ ಇದು ಒಳ್ಳೆ ಸ್ಯಾರಿ.
ಎಲ್ಲ ವೆರೈಟಿ ಸಿಕ್ಬಿಡುತ್ತೆ ನೋಡಿ.
ಇದು ನೋಡಿ, ರೈನ್ ಡ್ರಾಪ್ ಸ್ಯಾರಿ ಎಷ್ಟು ಚೆನ್ನಾಗಿದೆ ಅಂತ.
ವೆರೈಟಿ ಆಗಿದೆ ಸೆಲೆಕ್ಷನ್ಸ್ ಮೇಡಮ್ ನೋಡಿ.
ಹಾಂ,
ಇದೆಲ್ಲ ಬಂದು ನಿಮಗೆ three thousand five hundred rupees ಉಳ್ಳ ಬ್ಯೂಟಿಫುಲ್ ಸಾರೀಸ್, ಕಂಪ್ಲೀಟ್ ಡಿಫರೆಂಟ್ ನೋಡಿ. ಎಲ್ಲ ಒಂದಕ್ಕಿಂತ ಒಂದು ಸಖತ್ತ ಬರುತ್ತೆ ಮೇಡಮ್ ನೋಡಿ. ಎಲ್ಲ ಹೊಸ ಟೈಪ್ಸ್.
ಪರ್ಫೆಕ್ಟ್. ಯಾರಿಗಾದ್ರೂ ಬೇಕಾ ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ಎಸ್ ಮೇಡಮ್ ನೋಡಿ, ನೆಕ್ಸ್ಟ್ ನಾನು ನಿಮ್ಗೊಂದು ಬ್ಯೂಟಿಫುಲ್ ಕಾಂಟ್ರಾಸ್ಟ್ ಸಾರಿ ಕೊಡ್ತಾ ಇದ್ದೀನಿ. ಇದು ಒಂದು ಸೆಲೆಬ್ರಿಟಿ ಸಾರಿ,
ವಾವ್, ಸೂಪರ್ ಆಗಿದೆ ಸರ್.
ಮೂರು ಸಾವಿರದ ಎಂಟುನೂರು ರೂಪಾಯಿ ಮೇಡಮ್ ಇದು.
ಮೂರು ಸಾವಿರದ ಎಂಟುನೂರು.
Three thousand eight hundred rupees beautiful sarees.
Okay,
ಕಲರ್ಸ್ಗಳು ನೋಡಿ ಮೇಡಮ್, ಎಲ್ಲ ಹೆಂಗಿದೆ ಕಲರ್ಸ್ಗಳು, ಒಂದಕ್ಕಿಂತ ಒಂದು ಒಂದಕ್ಕಿಂತ ಒಂದು ಸಖತ್ತ ಬರುತ್ತೆ ಕಲರ್ಸ್ಗಳು ನೋಡಿ. ಎಲ್ಲ ಹೊಸ ಟೈಪ್ಸ್ ನೋಡಿ. ನೋಡಿ
ಎಲ್ಲ ಸೀರೆಗಳು ಸೂಪರ್ ಆಗಿದೆ ಸರ್.
ಕಂಪ್ಲೀಟ್ ಡಿಫ್ರೆಂಟ್ ನೋಡಿ, ಎಲ್ಲ ಹೊಸ ಟೈಪ್ ಬರುತ್ತೆ ನೋಡಿ ಮೇಡಮ್.
ಏನು ಸರ್ ಪ್ರೈಸ್ ಅಂದರೆ?
Three thousand eight hundred madam, ಮೂರು ಸಾವಿರದ ಎಂಟುನೂರು ರೂಪಾಯಿ.
ಮೂರು ಸಾವಿರದ ಎಂಟುನೂರು ರೂಪಾಯಿ.
ಬನ್ನಿ ಖರೀದಿ ಮಾಡಿ, ಸಖತ್ತಾಗಿದೆ ಸೆಲೆಕ್ಷನ್ಸು, ಒಂದಕ್ಕಿಂತ ಒಂದು ಚೆನ್ನಾಗಿ ಬರುತ್ತೆ.
ಓಕೆ,
ಈ ಕಾಂಟ್ರಾಸ್ಟ್ ನೋಡಿ ಮೇಡಮ್ ಹೇಗಿದೆ ಇದು, ಒಂದೊಂದು ಸಾರಿನೂ ಕೂಡ beautiful sari sir.
ಸೂಪರ್ ಆಗಿದೆ sir. Yes, so friends ಯಾರಿಗಾದ್ರೂ ಬೇಕಂದರೆ ಇದನ್ನು ಕೂಡ ಬಂದು ಪರ್ಚೇಸ್ ಮಾಡಿ.
ಮೇಡಮ್ ನೋಡಿ, ಈಗ ನೆಕ್ಸ್ಟ್ ನಾನು ನಿಮಗೆ ಕೊಡ್ತೇನೆ ಒಂದು brocade saree, complete bridal brocade saree.
wow, ಹಾಂ ಹಾಂ,
ಬೆಲೆ ಬಂದು ಬರೀ ನಾಲ್ಕೂವರೆ ಸಾವಿರ ರೂಪಾಯಿ ಮೇಡಮ್.
ವಾವ್,
ಕಲರ್ಸ್ಗಳು ನೋಡಿ ಮೇಡಮ್ ಹೆಂಗಿದೆ ಕಲರ್ಸ್ಗಳು, ಒಂದೊಂದು ಕಲರ್ ಕೂಡ ಸಖತ್ತ ಬರುತ್ತೆ. ವೆರೈಟಿನೂ ಕೂಡ ಲೇಟೆಸ್ಟ್ ಇದೆ, ಬನ್ನಿ ಖರೀದಿ ಮಾಡಿ. ಬ್ಯೂಟಿಫುಲ್ ಸಾರೀಸ್ ನಾನು ನಿಮಗೋಸ್ಕರ ಬರೀ ನಾಲ್ಕೂವರೆ ಸಾವಿರ ರೂಪಾಯಿ ರೇಂಜಲ್ಲಿ ಕೊಡ್ತಾ ಇದ್ದೀನಿ ನೋಡಿ. ಸೂಪರ್ ಐಟಮ್ ನೋಡಿ, ಎಲ್ಲ ವೆರೈಟಿನೂ ಲೇಟೆಸ್ಟ್, ಯಾವುದು ಒಂದು ಪೀಸ್ ಕೂಡ ಕಾಮನ್ ಇಲ್ಲ ನಿಮಗಿದು ನೋಡಿ.
ಸರಿ sir. ಓಕೆ,
ಎಲ್ಲ ಡಿಫ್ರೆಂಟ್ ವೆರೈಟೀಸು, ಬೆಲೆನೂ ಕೂಡ ತುಂಬ ರೀಸನಬಲ್ಲು. ಬರೀ ನಾಲ್ಕೂವರೆ ಸಾವಿರ ರೂಪಾಯಿ ಕೊಡ್ತಾ ಇದ್ದೀನಿ, ಬನ್ನಿ ಖರೀದಿ ಮಾಡಿ. Reception wearable brocade sarees
yes. So friends ಬೇಕಂದರೆ ಈ ರಿಸೆಪ್ಷನ್ ವೇರಬಲ್ ಬ್ರೊಕೆಟ್ ಸ್ಯಾರೀಸ್ಗಳನ್ನ ಬೇಗ ಬೇಗ ಬಂದು ಪರ್ಚೇಸ್ ಮಾಡಿ.
ಮೇಡಮ್. ನೋಡಿ, ಈಗ ನೆಕ್ಸ್ಟ್ ಒಂದು ಡಿಸೈನರ್ ಸಾರಿ ಕೊಡ್ತಾ ಇದ್ದೀನಿ.
ಓಕೆ,
ಇದು ಟೋಟಲಿ ಡಿಸೈನರ್ ಸಾರಿ, ಪ್ಯೂರ್ ಥರನೇ ಇದೆ ಮೇಡಮ್, ಬಟ್ ಪ್ಯೂರ್ ಅಲ್ಲ ಇದು.
ನೋಡೋಕೊಳ್ಳಿ ಪ್ಯೂರ್ ಥರನೇ ಇದೆಲ್ಲ ಸರ್.
ಇದು ಬಂದು ಡಿಸೈನರ್ ವೇರ್ ಸೆಲೆಬ್ರಿಟಿ ಸಾರೀಸ್ ಇವೆಲ್ಲ.
ಓಕೆ, ವಾಹ್,
ಇದ್ರ ಬೆಲೆ ಬಂದು ನಿಮಗೆ ಫೈವ್ ತೌಸಂಡ್ ರುಪೀಸ್ ಮೇಡಮ್.
ಐದು ಸಾವಿರ.
ಐದರಿಂದ ಐದೂವರೆ ಸಾವಿರ ರೂಪಾಯಿ ಬರುತ್ತೆ ಇದು.
ವಾವ್,
ಐದರಿಂದ ಐದೂವರೆ ಸಾವಿರ ರೂಪಾಯಿ ಬರುತ್ತೆ. ಕಲರ್ಸ್ಗಳು ನೋಡಿ ಮೇಡಮ್, ಒಂದೊಂದು ಕಲರ್ ಕೂಡ ಸೂಪರ್ ಆಗಿದೆ ಮೇಡಮ್ ನೋಡಿ. ಎಲ್ಲ ಹೊಸ ಟೈಪ್ ನೋಡಿ, ಕಲರ್ಸು, ಡಿಸೈನ್ಸು, ವೆರೈಟೀಸ್ ಎಲ್ಲ ಲೇಟೆಸ್ಟ್ ಆಗಿ ಬರುತ್ತೆ. ಬೆಲೆನೂ ಕೂಡ ತುಂಬ ರೀಸನಬಲ್ ಇದೆ. ಐದರಿಂದ ಐದೂವರೆ ಸಾವಿರ ರೂಪಾಯಿ ಬ್ಯೂಟಿಫುಲ್ ಸಾರೀಸು, ಬನ್ನಿ ಖರೀದಿ ಮಾಡಿ, ಸಖತ್ತಾಗಿದೆ ವೆರೈಟಿ
ಎಸ್. ಸೊ ಫ್ರೆಂಡ್ಸ್ ನೋಡ್ತಾ ಇದ್ರಲ್ಲ, ಐದರಿಂದ ಐದೂವರೆ ಸಖತ್ ಅಫೋರ್ಡಬಲು. ಇದಲ್ಲದೆ ಇದು ಜಸ್ಟ್ ಸ್ಯಾಂಪಲ್ಸ್ ಆಗಿರುತ್ತೆ. ತುಂಬ ವೆರೈಟಿ ಸ್ಟೋರ್ ವಿಸಿಟ್ ಮಾಡಿದ್ರೆ ಪರ್ಚೇಸ್ ಮಾಡ್ಕೊ.
ಮೇಡಮ್. ನೆಕ್ಸ್ಟ್ ಈಗ ನಾನು ನಿಮಗೆ ಕೊಡ್ತಾ ಇದ್ದೀನಿ ಒಂದು ಆರು ಸಾವಿರ ರೂಪಾಯಿಂದ ಆರೂವರೆ ಸಾವಿರ ರೂಪಾಯಿ ಒಳಗಡೆ ಬರ್ತಕ್ಕಂಥ ವೆರೈಟಿ ಇದು.
ಹಾಂ, ಹ್ಞೂ,
ಡಿಸೈನ್ಗಳು ನೋಡಿ ಮೇಡಮ್, ಒಂದಕ್ಕಿಂತ ಒಂದು ಡಿಫ್ರೆಂಟ್ ಆಗಿದೆ ವೆರೈಟಿ ಇದು.
Yes sir.
Complete latest
Wow,
colours, combinations, designs ಇಲ್ಲಿ ನೋಡಿ, ಎಲ್ಲ ಒಂದಕ್ಕಿಂತ ಒಂದು ಸಖತ್ತಾಗಿದೆ ಮೇಡಮ್.
border super ಆಗಿದೆ ಸರ್, ಪಿಂಕ್ ಕಲರ್ ಬಾರ್ಡ್ರು.
ಡಿಸೈನೇ ಟೋಟಲಿ ನೀವು ನೋಡಿ, ವೆರೈಟಿನೂ ಕೂಡ ಸಖತ್ತಾಗಿ ಬರುತ್ತೆ ಇದು ನೋಡಿ.
ಕಲರ್ಸು ಅಷ್ಟೇ ತುಂಬ ಸಾಫ್ಟ್ ಆಗಿದೆ, ಬಟ್ಟೆನೂ ಕೂಡ ಬೆಲೆನೂ ಕೂಡ ತುಂಬ ರೀಸನಬಲ್ ಆಗಿದೆ ನೋಡಿ.
ತುಂಬ ಅಫೋರ್ಡಬಲ್ ಪ್ರೈಸಲ್ಲಿ ಒಳ್ಳೆ ಕಲೆಕ್ಷನ್ಸ್ ಅಲ್ಲ ಸರ್?
ಸೂಪರ್ ಆಗಿದೆ ಮೇಡಮ್. ಈ ಕಾ ಈ ಕ್ವಾಲಿಟಿ ನೀವು ಬಂದು ಟಚ್ ಮಾಡಿ ಫೀಲ್ ಮಾಡಿ ನೋಡಿ, ತುಂಬ ಇಷ್ಟಪಡ್ತೀರ, ಅಷ್ಟು ಚೆನ್ನಾಗಿದೆ ವೆರೈಟಿ. ಪ್ರೈಸು ಕೂಡ ತುಂಬ ರೀಸನಬಲ್, ಸಿಕ್ಸಿಂದ ಸಿಕ್ಸ್ ಆ್ಯಂಡ್ ಹಾಫ್ ಒಳಗಡೆ ಬರುತ್ತೆ. ವೆರೈಟಿ ಸಖತ್ತಾಗಿದೆ, ಬನ್ನಿ ಖರೀದಿ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ಒಂದು ಮೂರು ಸಾವಿರ ರೂಪಾಯಿಂದ ಆರೂವರೆ ಸಾವಿರ ರೂಪಾಯಿ ಒಳಗಡೆ ಬರ್ತಕ್ಕಂಥ ವೆರೈಟೀಸ್ನ ತೋರಿಸ್ತೀನಿ. ಪ್ರತಿ ದಿವಸ ವಿಡಿಯೋ ಅಪ್ಲೋಡ್ ಮಾಡ್ತೀವಿ, ದಯವಿಟ್ಟು ನೋಡಿ ಬಂದು ನಮಗೂ ಕೂಡ ಆಶೀರ್ವಾದ ಮಾಡಿ ಅಂತ ಕೇಳ್ಕೊಳ್ತಾ ಇವತ್ತಿನ ವಿಡಿಯೋ ನಾನು ನಿಮಗೆ ಮುಗಿಸ್ತಾ ಇದ್ದೀನಿ.
Thank you so much sir.